ಹಾಯ್, ಹಲೋ, ನಮಸ್ತೆ. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾವು ಹೋಗ್ತಿರೋದು ನಡೆದಾಡುವ ದೇವರಿರುವ ಜಾಗಕ್ಕೆ. ಯಾರಿರ್ಬೋದು ಹೇಳಿ ನೋಡೋಣ. ನಡೆದಾಡುವ ದೇವರು ಅಂತ ಯಾರನ್ನು ಕರೀತಾರೆ? ಯಾರ್ಯಾರಿಗೆ ಗೊತ್ತು ಈ ಮಠ? ಯಾರ್ಯಾರು ಇಲ್ಲಿ ಓದಿದ್ದೀರಾ? ಎಷ್ಟೊಂದು ಜನಕ್ಕೆ ಅನ್ನದಾನ, ವಿದ್ಯಾದಾನ ಮಾಡಿ, ವಿದ್ಯಾ ಬುದ್ಧಿ ಕಲಿಸಿ, ವಸತಿ ಕೊಟ್ಟು, ಊಟ ಹಾಕಿ ಒಳ್ಳೆ ದಾರಿಯಲ್ಲಿ ನಡೆಸೋ ದೇವರು ನಡೆದಾಡುವ ದೇವರು. ಈ ನಡೆದಾಡುವ ದೇವರ ಬಗ್ಗೆ ಯಾರ್ಯಾರಿಗೆ ಗೊತ್ತು ಅವರು ದಯವಿಟ್ಟು ಒಂದು ಕಮೆಂಟ್ ಹಾಕಿ. ಹಾಗೆ ಇನ್ನು ಯಾರ್ಯಾರು ಈ ಮಠನ ನೋಡಿಲ್ಲ, ನಡೆದಾಡುವ ದೇವರಿರುವ ಸ್ಥಳವನ್ನು ನೋಡಿಲ್ಲ ಅಂದರೆ ದಯವಿಟ್ಟು ಒಮ್ಮೆ ನೋಡಿ. ಹಾಗೆ ಮನೇಲಿ ಯಾರು ಮಾತು ಕೇಳದೆ ಇರೋ ಮಕ್ಕಳು ಇರ್ತಾರಲ್ಲ, ಅಂಥ ಮಕ್ಕಳನ್ನ ಎಲ್ಲ ಕರ್ಕೊಂಡು ಬನ್ನಿ. ಇಲ್ಲಿ ನೀವು ತೋರಿಸಿ ಮಕ್ಕಳನ್ನ ಹೇಗೆ ಶಿಸ್ತು ಪಾಲನೆ ಮಾಡಿಕೊಂಡು ಹೆಂಗೆ ಬದುಕ್ತಿರ್ತವೆ, ಹೆಂಗೆ ಓದ್ತವೆ, ಎಷ್ಟು ಶಿಸ್ತುಬದ್ಧವಾಗಿರ್ತವೆ. ಹಾಗೆ ಇಲ್ಲಿ ಬೇಗ ಬರೆಸ್ತಾರೆ, ಪ್ರೇಯರ್ ಮಾಡಿಸ್ತಾರೆ, ತುಂಬ ಕಟ್ಟುನಿಟ್ಟಾಗಿ ಬೆಳೆಸ್ತಾರೆ ಇಲ್ಲಿರೋ ಮಕ್ಕಳನ್ನ. ದಯವಿಟ್ಟು ಒಂದ್ಸರಿ ಮನೇಲಿ ಮನೇಲಿ ಇರ್ತಾವಲ್ಲ, ಮುದ್ದು ಮುದ್ದಾಗಿ ಬೆಳೆಸಿರ್ತೀರಲ್ಲ, ಮನೇಲಿರೋ ಮಕ್ಕಳು ಮಾತು ಕೇಳಿಲ್ಲ ಅಂದರೆ ಒಮ್ಮೆ ಇಲ್ಲಿ ಕರ್ಕೊಂಬಂದು ತೋರಿಸಿ, ಮಕ್ಕಳು ಹೆಂಗಿರ್ತಾರೆ ಇಲ್ಲಿ ಅಂತ ನೋಡಿ ಅವು ಕಲಿತವೆ. ಯಾಕೆ ಅಂದರೆ ಕೆಲವು ಮಕ್ಕಳಿಗೆ ತುಂಬ ಮುದ್ದು ಮಾಡಿ ಮುದ್ದು ಮಾಡಿ ಮುದ್ದು ಮಾಡಿ ಓದಲ್ಲ, ಬರೆಯಲ್ಲ, ಮಾತು ಕೇಳಲ್ಲ, ಹಿಂಗಿರ್ತವೆ. ಇಲ್ಲಿರೋ ಮಕ್ಕಳು ಎಷ್ಟು ಶಿಸ್ತುಬದ್ಧವಾಗಿ ಬೆಳೀತಿರ್ತವೆ ಅಂತ ತೋರಿಸಿದ್ರೆ ಅವಕ್ಕೂ ಒಂದು ಸ್ವಲ್ಪ ಭಯ ಬರುತ್ತೇನೋ, ಓದ್ತವೇನೋ ಅಂತ ಹೇಳಿದೆ. ನೋಡಿ, ಇಲ್ಲಿ ಊಟದ ಟೈಮ್ಗೆ ಹಿಂಗೆ ರೆಡಿ ಆಗಿಬಿಟ್ಟು ಹೋಗ್ಬೇಕು ಮಕ್ಕಳು. ಆಮೇಲೆ ಹೆಂಗಂದ್ರೆ ಹಾಗೆ ಇರಂಗೆ ಇರಂಗಿಲ್ಲ. ಪ್ರೇಯರ್ ಮಾಡ್ಬೇಕಾದ್ರೆ ಪಂಚೆ ಮೇಲೊಂದು ಟವಲ್ ಹಾಕ್ಕೊಂಡು ಪ್ರೇಯರ್ ಮಾಡಬೇಕು. ಯಾವುದು ಯಾವುದೋ ಯಾವಾಗಲೂ ಎದ್ದೇಳೋದು, ಯಾವಾಗಲೂ ಮಲ್ಕೊಳ್ಳೋದು, ಹೆಂಗೆ ಬೇಕೋ ಹಂಗಿರೋದು, ಆ ಥರ ಎಲ್ಲ ಮಾಡೋಕ್ಕಾಗಲ್ಲ. ಇಲ್ಲಿ ತುಂಬ ಶಿಸ್ತುಬದ್ಧವಾಗಿ ಬೆಳೆಸ್ತಾರೆ ಮಕ್ಕಳನ್ನ. ದಯವಿಟ್ಟು ಮಕ್ಕಳನ್ನ ಯಾರಿಗೂ ಮಾತು ಕೇಳಲ್ವಾ ಅಂತ ಮಕ್ಕಳನ್ನ ಇಲ್ಲಿ ಕರ್ಕೊಂಬಂದು ತೋರಿಸಿ, ಮಾತು ಕೇಳ್ತಾರೆ ಅಂದ್ಕೊತೀನಿ ಇದನ್ನೆಲ್ಲ ನೋಡಿದ್ಮೇಲೆ. ಇದು ಎಂಟ್ರೆನ್ಸು. ಇಲ್ಲಿ ಸ್ಕೂಲ್ ಇದು, ಆ ಕಡೆ ಈ ಕಡೆ ಸ್ಕೂಲ್ ಇರೋದು. ಇದು ಸ್ಕೂಲು, ಇದು ಪ್ರೈಮರಿ ಸ್ಕೂಲು. ಮಕ್ಕಳದ್ದು ಯೂನಿಫಾರ್ಮ್ ಇದು. ಮಧ್ಯಾಹ್ನ ಆದಮೇಲೆ ತಟ್ಟೆ ತೊಗೊಂಡು ಅವರು ಊಟದ ಹಾಲ್ಗೆ ಹೋಗಬೇಕು. ಅಲ್ಲಿ ಹೊಟ್ಟೆ ತುಂಬ ಊಟ ಹಾಕ್ತಾರೆ. ನೆಮ್ಮದಿ ಊಟ ಮಾತ್ರ ಸೂಪರಾಗಿರುತ್ತೆ. ಯಾರಿಲ್ಲಿ ಊಟ ಮಾಡಿಲ್ವ ದಯವಿಟ್ಟು ಅವರು ಒಂದ್ಸರಿ ಊಟ ಮಾಡಿ ನೋಡಿ, ತುಂಬ ಚೆನ್ನಾಗಿ ಊಟ ಹಾಕ್ತಾರೆ. ಆಮೇಲೆ ಅಲ್ಲಿಂದ ನಾವು <clears throat> ಸೀದಾ ಗದ್ದುಗೆ ನೋಡೋಣ ಅಂತ ಹೋದ್ವಿ. ಇದು ಇಲ್ಲೇ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಗದ್ದುಗೆ ಇದು. ಇಲ್ಲೇ ಅವರು ಮಲಗಿರೋದು ಅಂತ ಹೇಳಬಲ್ಲೆ. ಇಲ್ಲಾಸೆ ಹೋಗಿ ಪೂಜೆ ಮಾಡ್ತಾರೆ. ಇಲ್ಲೇ ಅಡಿ ಇರೋದು, ಅಲ್ಲಿ ಯಾರಿಗೂ ಹೋಗೋಕ್ಕೆ ಬಿಡೋದಿಲ್ಲ. ಅದು ಬಿಟ್ಟರೆ ಮೇಲೆ ಮೆಟ್ಲು ಹತ್ಕೊಂಡು ಒಳಗೆ ಹೋದೆ. ಇಲ್ಲಿ ವಿಭೂತಿ ಎಲ್ಲ ಇಟ್ಟಿದ್ದಾರೆ. ತುಂಬ ಜನ ಭಕ್ತಿಯಿಂದ ನೋಡ್ತಾರೆ. ನನಗೂ ಒಂದು ಕ್ಷಣ ಕಣ್ಣಲ್ಲಿ ನೀರು ಬಂತು. ಅದು ಎಷ್ಟೊಂದು ಜನಕ್ಕೆ ವಿದ್ಯೆ, ಎಷ್ಟೊಂದು ಜನಕ್ಕೆ ಅನ್ನದಾನ, ಎಷ್ಟೊಂದು ಜನಕ್ಕೆ ಶಿಸ್ತು ಪಾಲನೆ ಕಲಿಸಿ ಇವಾಗ ಇಲ್ಲಿ ಮಲಗಿದ್ದಾರೆ ಅಂದರೆ ನೋವಾಗುತ್ತೆ. ಇನ್ನೂ ಒಂದು ಸ್ವಲ್ಪ ದಿವಸ ಇರ್ಬೋದಾಯಿತು. ಅವ್ರು ತುಂಬ ವರ್ಷ ಇದ್ದರು, ನೂರ ಹದಿನೈದು ವರ್ಷ ಇದ್ದರು ಅಂತ ಅನ್ಕೋತೀನಿ, ಕರೆಕ್ಟಾಗಿ ಗೊತ್ತಿಲ್ಲ ನನಗೆ. ಆಮೇಲೆ ಇಲ್ಲಿ ತುಂಬ ಜನ ಫೋಟೋಸ್ ಎಲ್ಲ ತೊಗೊತಿದ್ರು. ನಾನು ತಗೊಂಡೆ. ನೋಡಿ, ಹಂಗೆ ಪ್ರೇಯರ್ ಮಾಡಿಸೋದವರೆಲ್ಲನೂ ಕೂರಿಸ್ಕೊಂಡು ಪ್ರೇಯರ್ ಮಾಡಿಸ್ತಾಯಿದ್ರು. ಅಲ್ಲಿ ಮೇಲ್ಗಡೆ ಫೋಟೋ ಇದೆಯಲ್ಲ ಆ ಥರ. ಒಂದು ಕಡೆ ನೋವಾಗತ್ತೆ, ಇರಲಿ, ಅವರಲ್ಲೇ ಇದ್ದಾರೆ ಅಂತ ಎಲ್ಲರಿಗೂ ನಂಬಿಕೆ. ಇದು ಅವರು ಬಳಸ್ತಿದ್ದ ಪಾದುಕೆ ಅಂತ ಅನ್ಕೋತೀನಿ ನಾನು. ಕೈ ಮುಕ್ಕಳಿ ನೋಡದೇ ಇರೋರು ನೋಡಿ, ಅವರು ನೋಡದೇ ಇರೋರು ಅಟ್ಲೇ ಅಟ್ಲೀಸ್ಟ್ ಈ ಪಾದುಕೆನಾದರೂ ನೋಡಿದ್ರೆ ನೆಮ್ಮದಿ ಆಗ್ಬೋದೇನೋ ಅಥವಾ ಮುಕ್ತಿ ಸಿಗ್ಬೋದೇನೋ ಅನ್ಕೋತೀನಿ. ತುಂಬ ಜನ ಫೋಟೋ ತೊಗೋತಾಯಿದ್ರು. ಆಮೇಲೆ ಅಲ್ಲಿಂದ ಆಚೆ ಬಂದು ಇದು ಹೊಸ್ದಾಗಿ ಮಾಡಿರೋ ಪಾರ್ಕ್, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲಿ ಶ್ರೀ ಶಿವಕುಮಾರ ಸ್ವಾಮಿಗಳ ಜೀವನ ಹೇಗೆ ಬಂತು, ಹೆಂಗೆ ಹೆಂಗೆ ಎಲ್ಲಿ ಹುಟ್ಟಿದ್ರು, ಹೇಗೆ ಮಠಕ್ಕೆ ಬಂದರು, ಇದರದ ಇದನ್ನು ಮಾಡಿಟ್ಟಿದ್ದಾರೆ, ಏನಂತಾರೆ ಸ್ಟ್ಯಾಚು ಮಾಡಿಟ್ಟಿದ್ದಾರೆ. ಆಮೇಲೆ ಇಲ್ಲಿ ಎಂಟ್ರೆನ್ಸ್ ಫೀಸು ಮಕ್ಳಿಗೆ ಐದು ರೂಪಾಯಿ, ದೊಡ್ಡವ್ರಿಗೆ ಹತ್ತು ರೂಪಾಯಿ. ನೋಡಿ, ಎಂಟ್ ಇದನ್ನು ನೋಡಿ ತುಂಬ ಖುಷಿಯಾಗಿತ್ತು. ತ್ರೀ ಡಿಲಿ ತಗೊಂಡು ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇದು ಫೋಟೋದಲ್ಲಿ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇಲ್ಲ ವೀಡಿಯೋದಲ್ಲಿ. ಬಟ್ ದಯವಿಟ್ಟು ಯಾರ್ಯಾರು ನೋಡಿಲ್ಲ, ಇನ್ನು ಎಷ್ಟೋ ಜನಕ್ಕೆ ತುಮಕೂರಲ್ಲಿರೋರಿಗೆ ಈ ವಿಷಯ ಗೊತ್ತಿಲ್ಲ ಅನ್ಕೋತೀನಿ. ಎರಡು ವರ್ಷ ಆಯ್ತಂತೆ ಇದು ಮಾಡಿ, ನನಗೆ ಯಾರೋ ಹೇಳಿದರು, ಹಾಗಾಗಿ ನಾನು ಹೋದೆ. ನೋಡಿ, ತುಂಬ ಚೆನ್ನಾಗಿ ತ್ರೀ ಡಿಲಿ ಮಾಡಿದ್ದಾರೆ. ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದು ಫುಲ್ಲು ಪಿಕ್ಚರು ಸಖತ್ತಾಗಿ ಬಂದಿದೆ. ತ್ರೀ ಡಿಲಿ ಮಾಡಿದ್ದಾರೆ. ಮಠದಲ್ಲಿ ಸ್ವಾಮಿಯವರು ಹೆಂಗೆ ಕೂತ್ಕೋತಿದ್ರು ಆ ಥರ ಎಲ್ಲ ಇದೆ. ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಮಕ್ಳಿಗೂ ಕರ್ಕೊಂಡು ಹೋಗಿ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ ಜೀವನ ಚರಿತ್ರೆ ಇಲ್ಲಿ ಕಾಣುತ್ತೆ ಅಂತ ಹೇಳ್ಬೋದು. ನೋಡಿ, ಇಲ್ಲಿ ಒಂದು ಆಡಿಯೋ ಪ್ಲೇ ಆಗ್ತಾಯಿತ್ತು ಅಲ್ಲಿ ಪಾರ್ಕಲ್ಲಿ, ತುಂಬ ಚೆನ್ನಾಗಿತ್ತು. ಬಟ್ ನಾನು ಅದನ್ನು ಹಾಕಲಿಲ್ಲ, ಯಾಕೆಂದರೆ ಭಯ ಎಲ್ಲಿ ಕಾಪಿರೈಟ್ಸ್ ಆಗಿಬಿಡುತ್ತೆ ಅಂದ್ಬಿಟ್ಟು ನಾನು ಹಾಕೋಗ್ಲಿಲ್ಲ ಅದನ್ನು. ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಈ ನನ್ನ ವಾಯ್ಸ್ಗಿಂತ ಅಲ್ಲಿ ಬರ್ತಿದ್ದಿದ್ದ ಸಾಂಗೇ ಚೆನ್ನಾಗಿತ್ತು ಅಂತ ಅನ್ಕೋತೀನಿ. ನೋಡಿ, ಹಿಂಗೆ ಎಷ್ಟೊಂದು ಋಷಿಮುನಿಗಳ ಬಗ್ಗೆ ಎಲ್ಲ ಹಾಕಿದ್ದಾರೆ. ಹಾಗೆ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಹುಟ್ಟಿದ್ದು, ಅವ್ರು ಹೆಂಗೆ ಬಂದು ಮಠಕ್ಕೆ ಸೇರಿಕೊಂಡ್ರು, ಅದೆಲ್ಲ ಕೂಡ ಈ ಥರ ಸ್ಟ್ಯಾಚುನಲ್ಲೇ ನಮಗೆ ತಿಳಿಸ್ಕೊಡ್ತಾರೆ. ಮಕ್ಳನ್ನ ಕರ್ಕೊಂಡೋದ್ರೆ ಈಸಿಯಾಗಿ ಅರ್ಥ ಮಾಡಿಸ್ಬೋದು ಅವ್ರ ಬಗ್ಗೆ ಅಂತ ನಾನು ಅನ್ಕೋತೀನಿ. ಯಾರ್ಯಾರು ಇನ್ನೂ ನೋಡಿಲ್ವೋ, ತುಮಕೂರಲ್ಲಿದ್ದವರೇ ಇನ್ನೂ ನೋಡಿಲ್ಲ ಅನ್ಸುತ್ತೆ ನನ್ನ ಅನಿಸಿಕೆ. ತುಮಕೂರಲ್ಲಿದ್ದವರೇ ಇನ್ನೂ ಯಾರ್ಯಾರು ನೋಡಿಲ್ವೋ ದಯವಿಟ್ಟು ಹೋಗಿ ನೋಡ್ಕೊಂಡು ಬನ್ನಿ. ಹಾಗೆ ಜೀವನದ ಸಣ್ಣ ಸಣ್ಣ ಏನಂತಾರೆ, ಶಿವಕುಮಾರ ಸ್ವಾಮಿಗಳು ಹೇಳಿರೋ ಲೈನ್ಗಳ್ನು ಕೂಡ ಅಲ್ಲಲ್ಲಿ ಈ ಥರ ಬೋರ್ಡಲ್ಲಿ ಹಾಕಿದ್ದಾರೆ. ತುಂಬ ಚೆನ್ನಾಗಿದೆ, ಒಂದೊಂದರಲ್ಲೂ ಒಂದೊಂದು ಅರ್ಥ ಇದೆ, ಚೆನ್ನಾಗಿದೆ. ಶ್ರೀವಾಣಿ ನೋಡಿ ಇಲ್ಲಿದೆ, ಈ ಥರ ಎಲ್ಲ ಇದೆ. ಬಸವಣ್ಣ ಹೇಳಿರೋದು, ಶ್ರೀಗಳು ಹೇಳಿರೋದು, ಈ ಥರದ್ದೆಲ್ಲ ಇದೆ. ಒಮ್ಮೆ ನೋಡಿ ಆಯಿತಾ. ಹಾಗೆ ಇಲ್ಲಿ ನೋಡಿ ಶಿವಕುಮಾರ ಸ್ವಾಮಿ ಹುಟ್ಟಿದ್ದು, ತೊಟ್ಲಲ್ಲಿದ್ದಾರೆ ಶಿವಕುಮಾರ ಸ್ವಾಮಿ. ಅವರ ತಾಯಿ ಗಂಗವ್ವ ಅವರಿಗೆ ಲಾಲನೆ ಪಾಲನೆ ಮಾಡ್ತಿರೋದು, ಎಲ್ಲರ ಜೊತೆ ಸೇರಿಕೊಂಡು ಹಾಡು ಹೇಳ್ತಿರೋದು. ಆಮೇಲೆ ಅಲ್ಲಿ ಸ್ಟ್ಯಾಚುಗೆ ತಕ್ಕನಾಗಿ ಆ ಸ್ಟ್ಯಾಚುನಲ್ಲಿ ಏನು ಹೇಳಿದೆ ಅಂತ ಒಂದೊಂದು ಬೋರ್ಡ್ ಕೂಡ ಹಾಕಿದ್ದಾರೆ. ಆ ಬೋರ್ಡಿಂದ ನಾವು ತಿಳ್ಕೊಬೋದು. ಎಲ್ಲ ಸ್ಟ್ಯಾಚು ಹತ್ರನೂ ಬೋರ್ಡ್ ಹಾಕಿದ್ದಾರೆ. ಮಕ್ಕಳಿಗೆ ಪಾರ್ಕಿಗೆ ಕರ್ಕೊಂಡು ಹೋದರೆ ಆ ಬೋರ್ಡ್ ಜೊತೆಯಲ್ಲಿ ಅಲ್ಲಿರೋ ಸ್ಟ್ಯಾಚುನ್ನು ತೋರಿಸಿ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ಬೋದು. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ಹೇಗೆ ಮಠ ಕಟ್ಟಿದ್ರು, ಹೇಗೆ ಮಠ ಸೇರಿಕೊಂಡ್ರು ಅಂತ ಎಲ್ಲ ತಿಳಿಸ್ಕೊಡ್ಬೋದು. ಹಾಗೆ ಮಕ್ಕಳು ಕೂಡ ಆಟ ಆಡಿಸ್ಬೋದು. ಇಲ್ಲಿ ಜೋಕಾಲಿ ಆ ಥರ ಆಟ ಆಡೋದೆಲ್ಲ ತುಂಬ ಇದೆ. ಮಕ್ಕಳಿಗೆ ಇದನ್ನು ತೋರಿಸಿ ನೆಕ್ಸ್ಟ್ ಆಟ ಆಡಿಸ್ಕೊಂಡು ಮನೆಗೆ ಕರ್ಕೊಂಡು ಹೋಗ್ಬೋದು. ತುಂಬ ಪೀಸ್ಫುಲ್ಲಾಗಿದೆ ಪ್ಲೇಸು. ಎಷ್ಟೊಂದು ಜನ ತುಮಕೂರಲ್ಲಿರೋರಿಗೆ ಈ ಈ ಪಾರ್ಕ್ ಬಗ್ಗೆ ಗೊತ್ತಿಲ್ಲ ಅಂತ ಅಂದ್ಕೊತೀನಿ. ಅಲ್ಲಿರೋ ಆಂಟಿ ಒಬ್ಬರು ಹೇಳ್ತಾಯಿದ್ರು, ಅವ್ರು ಹೇಳ್ತಾಯಿದ್ರು ಇಲ್ಲಿರೋರು ಯಾರೂ ಬರಲ್ಲ ಕಣಮ್ಮ, ಜಾಸ್ತಿ ಗದಗ, ರಾಯಚೂರು, ಗುಲ್ಬರ್ಗ ಆ ಕಡೆಯಿಂದವರೇ ಬಂದು ಈ ಪಾರ್ಕ್ನ ನೋಡ್ಕೊಂಡು ಹೋಗ್ತಾರೆ. ತುಮಕೂರಲ್ಲಿರೋರು ಯಾರೂ ಬರೋದೇ ಇಲ್ಲ ಇಲ್ಲಿ, ಯಾಕೆಂದರೆ ಯಾರಿಗೂ ಗೊತ್ತೇ ಇಲ್ಲ ಈ ಪ್ಲೇಸು. ಇದು ಈ ಪಾರ್ಕ್ ಆಗಿರೋದು ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಅಂತ ಹೇಳ್ತಾಯಿದ್ರು. ಅದು ನಿಜನೇ, ಎಷ್ಟೊಂದು ಜನಕ್ಕೆ ಗೊತ್ತಿಲ್ಲ ಇದು ಪಾರ್ಕ್ ಇಲ್ಲಿರೋದು. ತುಂಬ ಜನ ಇಲ್ಲಿ ಮಕ್ಕಳನ್ನ ಬಿಟ್ಟಿರ್ತಾರಲ್ಲ, ಮಕ್ಕಳನ್ನ ಓದಿಸ್ತಿರ್ತಾರೆ. ಗದಗ, ರಾಯಚೂರು, ಗುಲ್ಬರ್ಗ ಆ ಸೈಡ್ ಇರೋರು ಅಂದರೆ ಜಾಸ್ತಿ ಮಕ್ಕಳು ಇಲ್ಲಿರೋದು ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಜನೋ ಗೊತ್ತಿಲ್ಲ, ದಯವಿಟ್ಟು ಕ್ಷಮೆ ಇರಲಿ ಅದರಲ್ಲಿ ಏನಾದರೂ ತಪ್ಪಿದರೆ. ಆ ಮಕ್ಕಳಿಗೆ ಕರ್ಕೊಂಡು ಒಂದೊಂದ್ಸರಿ ಬರ್ತಾರಲ್ಲ ಮಕ್ಕಳು ಮಾತಾಡ್ಸೋಕ್ಕೆ, ಮಕ್ಕಳನ್ನ ನೋಡೋಕ್ಕೆ ಅಂತ ಬರ್ತಾರಲ್ಲ, ಅವರೆಲ್ಲ ಇಲ್ಲಿ ಬರ್ತಾರೆ. ಇಲ್ಲಿ ಬಂದು ನೋಡಿಕೊಂಡು ಒಂದು ದಿವಸ ಎರಡು ದಿವಸ ಇರ್ತಾರೆ. ಯಾಕೆಂದರೆ ಎಲ್ಲರಿಗೂ ಯಾರೇ ಹೋದರೂ ಟ್ವೆನ್ ಟ್ವೆಂಟಿ ಫೋರ್ ಅವರ್ಸ್ ಅಂತ ಹೇಳೋಕ್ಕಾಗಲ್ಲ, ಯಾರೇ ಹೋದ್ರೂ ಅಲ್ಲಿ ಊಟ ಹಾಕ್ತಾರೆ. ಮಕ್ಳಿಗೆ ಮಾತ್ರ ಊಟ ಹಾಕಲ್ಲ ಅಲ್ಲಿ. ಮಕ್ ಯಾರೇ ಹೋದ್ರೂ, ನಾವೀಗ ಪಾರ್ಕ್ ನೋಡೋಕೆ ಹೋಗಿದ್ದೀವಿ, ದೇವಸ್ಥಾನ ನೋಡೋ ಮೇಲೊಂದು ದೇವಸ್ಥಾನ ಇದೆ, ದೇವಸ್ಥಾನ ನೋಡೋಕೆ ಹೋಗಿರ್ತೀವಿ ಅಥವಾ ಮಠನ ನೋಡೋಣ ಅಂತ ಹೋಗಿರ್ತೀವಿ. ಯಾರೇ ಹೋದರೂ ಊಟಕ್ಕೆ ಇಲ್ಲ ಅನ್ನಲ್ಲ, ಹೊಟ್ಟೆ ತುಂಬ ಊಟ ಹಾಕ್ತಾರೆ. ಬೆಳಗ್ಗೆ ತಿಂಡಿ ಮಾಡ್ತಾರೆ, ಮಧ್ಯಾಹ್ನ ಊಟ ಮಾಡ್ತಾರೆ, ರಾತ್ರಿನೂ ಊಟ ಹಾಕ್ತಾರೆ. ಮೂರೊತ್ತು ಹೊಟ್ಟೆ ತುಂಬ ಊಟ ಮಾಡ್ಬೋದು. ಎಷ್ಟೊಂದು ಜನ ಕೆಲಸ ಮಾಡೋರು ಕೂಡ ಇಲ್ಲಿ ಬಂದು ಊಟ ಮಾಡಿಕೊಂಡು ಹೊಟ್ಟೆ ತುಂಬಿಸ್ಕೋತಾರೆ. ಇದು ನೋಡಿ ಶಿವಕುಮಾರ ಸ್ವಾಮಿಗಳು ಆಟ ಆಡ್ತಿರೋದು ಅಲ್ವಾ, ಅಕ್ಷರಾಭ್ಯಾಸ ಮಾಡ್ತಿರೋದು, ಸಾರಿ ಅಕ್ಷರಾಭ್ಯಾಸ ಅವಾಗ ಮರಳಲ್ಲಿ ಮಾಡ್ತಾಯಿದ್ರಲ್ಲ, ನಾನು ಆಟ ಅಂದ್ಕೊಂಬಿಟ್ಟೆ. ಅಕ್ಷರಾಭ್ಯಾಸ ಮಾಡ್ತಾಯಿದ್ದಾರೆ ಮರಳಲ್ಲಿ. ಈ ಥರ ಮಕ್ಕಳಿಗೆ ಇದನ್ನೆಲ್ಲ ತೋರಿಸಿದ್ರೆ ಚೆನ್ನಾಗಿರುತ್ತೆ. ಮತ್ತು ಈಗೇನ ಏನಂತಾರೆ, ಬುಕ್ಸು, ಪೆನ್ನು, ಪೆನ್ಸಿಲ್ ಎಲ್ಲ ಬಂದಿದೆ. ಅವಾಗೆಲ್ಲ ಮರಳಲ್ಲೇ ಅಕ್ಷರಾಭ್ಯಾಸ ಮಾಡ್ತಾಯಿದ್ರು. ಅದೆಲ್ಲ ಇಲ್ಲಿ ತೋರಿಸ್ಬೋದು. ಹ್ಞೂ ನೋಡಿ ಇವರು ಪೂಜೆ ಮಾಡ್ತಾವ್ರೆ, ಲಿಂಗ ಪೂಜೆ ಏನೋ ಮಾಡ್ತಾಯಿದ್ದಾರೆ.
ಒಂದೊಂದು ಸ್ಟ್ಯಾಚುನು ಒಂದೊಂದು ಕತೆ ಹೇಳುತ್ತೆ. ಅವ್ರ ಕತೆ ಬಗ್ಗೆ ಈಸಿಯಾಗಿ ತಿಳ್ಕೊಬೋದು. ನೋಡಿ, ಗುರುಗಳು ಸೇವೆ ಮಾಡ್ತಾ ಇರೋದು. ಆಮೇಲೆ ಎಲ್ಲ ಕಡೆ ಬಸವಣ್ಣನವರ ವಚನಗಳನ್ನ ಹಾಕಿದ್ದಾರೆ ಬೋರ್ಡಲ್ಲಿ. ಯಾಕೆಂದರೆ ಅದನ್ನೆಲ್ಲ ಮರ್ತ್ಕೊಂಡೇ ಬಿಟ್ಟಿದ್ದೀವಿ ನಾವೆಲ್ಲ, ಇನ್ಕ್ಲೂಡಿಂಗ್ ನಾನು ಕೂಡ ಮರ್ತೋಗಿದ್ದೀನಿ. ಅದನ್ನು ನೋಡಿದಾಗೆ ಎಲ್ಲ ಜ್ಞಾಪಕಕ್ಕೆ ಬಂತು, ಮತ್ತೆ ಹಳೇದೆಲ್ಲ ಜ್ಞಾಪಕಕ್ಕೆ ಬಂತು. ಸ್ಕೂಲಲ್ಲಿ ಮಾ ಸ್ಕೂಲಲ್ಲಿ ಕೂತಿರೋದು, ಸ್ಕೂಲಿಗೆ ಸೇರಿಸ್ಕೋತಾ ಇರೋದು ಇದು. ಸ್ಕೂಲ್ಗೆ ದಾಖಲೆ ಮಾಡ್ಕೋತಾ ಇರೋದು ಮಕ್ಕಳನ್ನ. ಎಷ್ಟು ಖುಷಿಯಾಗತ್ತಲ್ವ ಇದೆಲ್ಲ ನೋಡಿದ್ರೆ. ಮತ್ತು ಭಕ್ತರು ಇಲ್ಲಿ ಕಾಣಿಕೆ ಅರ್ಪಿಸ್ತಿರೋದು ಇದು. ನೋಡಿ, ಈ ಥರ ಸ್ಟ್ಯಾಚು ಎಲ್ಲ ಮಾಡಿರೋ ಅರ್ಥ ಏನು? ಎಲ್ಲರೂ ಕೈಲಾದ ಸೇವೆ ಮಾಡಬೇಕು ವಿದ್ಯಾಭ್ಯಾಸಕ್ಕೆ ಅಂತ. ಆಮೇಲೆ ಅಂಧ ಅಂಧ ವಿದ್ಯಾರ್ಥಿಗಳು ಇದ್ದಾರೆ ಅಂತಾರೆ. ನನಗಷ್ಟು ಡೀಪಾಗಿ ನಾನು ತಿಳ್ಕೊಂಡಿಲ್ಲ. ಅಂಧ ಮಕ್ಕಳು ಕೂಡ ಇದ್ದಾರೆ ಇಲ್ಲಿ ನೋಡಿ. ಇವರೇ ಶಿವ ಶ್ರೀ ಶಿವಕುಮಾರ ಸ್ವಾಮಿಗಳು. ಮಂತ್ರಪೀಠದ ಶ್ರೀಗಳು ಉದ್ಧರಣೆ ತೊಡಗಿರುವುದು. ಅವ್ರು ಕೂತಿರೋದು ನೋಡಿದ್ರೆ ನನಗೆ ಅವರೇ ಕೂತಿದ್ದಾರೆ ಅನಿಸುತ್ತೆ. ನೋಡಿ, ಈ ಸ್ಟ್ಯಾಚು ನೋಡಿ ಎಷ್ಟು ಚೆನ್ನಾಗಿದೆ. ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳು ದಾಸೋಹಕ್ಕೆ, ದಾಸೋಹ ರೆಡಿ ಮಾಡೋಕ್ಕೆ, ಊಟ ರೆಡಿ ಮಾಡೋಕ್ಕೆ ಸೌದೆ ಒಲೆಲಲ್ವ ಅವ್ರು ಮಾಡೋದು. ಊಟ ಮಾ ಅಡುಗೆ ಮಾಡೋದಕ್ಕೆ ಸೌದೆನೇ ಸಿಗಿತಾ ಇದ್ದಾರೆ. ಎಷ್ಟು ಅರ್ಥಪೂರ್ಣವಾಗಿದೆ ನೋಡಿ. ಒಂದು ಮಠ ಕಟ್ಟಬೇಕು ಅಂದರೆ ಒಂದು ಮಕ್ಕಳಿಗೆ ವಿದ್ಯಾಭ್ಯಾಸ, ಊಟ, ಅನ್ನದಾನ ಎಲ್ಲ ಮಾಡಬೇಕು ಅಂದರೆ ಬರೀ ಕೂತಿದ್ರೆ ಆಗಲ್ಲ, ಜೊತೆಗೆ ಕಷ್ಟಪಟ್ಟು ಕೆಲಸ ಕೂಡ ಮಾಡಬೇಕು ಅನ್ನೋದು ಅರ್ಥ ಮಾಡ್ಕೋಬೇಕು ಅಲ್ವಾ. ನೋಡಿ ಇಲ್ಲಿದೆ, ಶ್ರೀಗಳು ಅಂಧ ಮಕ್ಕಳನ್ನು ಮಠಕ್ಕೆ ದಾಖಲಾತಿ ಮಾಡಿಕೊಳ್ಳುತ್ತಿರುವುದು. ಅಂಧ ಮಕ್ಕಳು ಕೂಡ ಇಲ್ಲಿ ಇದ್ದಾರೆ. ಅವರಿಗೆ ವಿದ್ಯಾಭ್ಯಾಸ, ಅನ್ನದಾನ, ವಸತಿ ಎಲ್ಲ ಕೊಟ್ಟಿದ್ದಾರೆ. ಅಪ್ಪ, ಮೈ ಜುಮ್ ಅನ್ಸುತ್ತೆ ಅಲ್ಲ ಈ ಮಠದ ಬಗ್ಗೆ ತಿಳ್ಕೊತಾ ಹೋದರೆ ತುಂಬ ಖುಷಿಯಾಗತ್ತೆ ರೀ. ಒಂದು ಕಡೆ ಏನೂ ಹೇಳೋಕ್ಕಾಗ್ತಿಲ್ಲ, ಯಾಕೆಂದರೆ ಏನೂ ಮಾತಾಡೋಕ್ಕಾಗ್ತಿಲ್ಲ ನನಗೆ. ನೀವೇ ನೋಡಿ, ಇಲ್ಲಿರೋ ಒಂದೊಂದು ಸ್ಟ್ಯಾಚ್ಯೂನು ಒಂದೊಂದು ಕತೆ ಹೇಳುತ್ತೆ, ಅವ್ರ ಬಗ್ಗೆ ತಿಳ್ಕೊಬೋದು ಅಂತ. ನನ್ನ ಮಾತು ಕಮ್ಮಿ ಮಾಡಿ ನೀವೇ ಆ ಸ್ಟ್ಯಾಚುನ ನೋಡಲಿ ಅಂತ ನನ್ನ ಬೋರ್ಡ್ ಕೂಡ ತೋರಿಸ್ತಾ ಇದ್ದೀನಿ, ಹಾಗೆ ಆ ಸ್ಟ್ಯಾಚು ಕೂಡ ತೋರಿಸ್ತಾ ಇದ್ದೀನಿ, ಹಾಗೆ ನೋಡಿ. ಆಮೇಲೆ ಒಂದೊಂದು ಬರವಣಿಗೆ ಕೂಡ ತುಂಬ ಚೆನ್ನಾಗಿದೆ. ಶ್ರೀಗಳು ಬರ್ದಿರೋದು, ಬಸವಣ್ಣನವ್ರ ವಚನ ಎಲ್ಲ ಹಾಕಿದ್ದಾರೆ ನೋಡೋರು, ಗಿಡಕ್ಕೆ ನೀರು ಹಾಕ್ತಾ ಇರೋದು ಎಲ್ಲ ಇದೆ ಇಲ್ಲಿ.
ಇದು ನಾನು ಹೇಳೋದಕ್ಕಿಂತ ನೀವು ನೋಡಿದ್ರೆ ಚೆನ್ನಾಗಿರುತ್ತೆ. ಶ್ರೀಗಳೊಂದಿಗೆ ಅಬ್ದುಲ್ ಕಲಾಂನವರು, ಅಬ್ದುಲ್ ಕಲಾಂ ಕೂಡ ಬಂದಿದ್ದಾರೆ ಇಲ್ಲಿ. ಅವರು ನೋಡಿದ್ದಾರೆ ಮಠನ ಅಂತಾಯಿತು. ನೋಡಿ ಎಷ್ಟು ಚೆನ್ನಾಗಿದೆ, ತುಂಬ ವಿಶಾಲವಾದ ಜಾಗ ಇದರಲ್ಲಿ ಇದನ್ನು ಮಾಡಿದ್ದಾರೆ. ಇನ್ನೂ ಮಾಡ್ತಾ ಇದ್ದಾರೆ ಅಂತ ಅನ್ಕೋತೀನಿ. ನೋಡಿ ಅಲ್ಲಿ ಪೂಜೆ ಮಾಡ್ತಿದ್ದಾರೆ, ಅಲ್ಲಿ ಕಾಣಿಸ್ತಾ ಇದೆ ದೂರದಲ್ಲಿ ಶ್ರೀಗಳವರು, ಶ್ರೀಗಳವರು ಪೂಜೆ ಮಾಡ್ತಾ ಇರೋದು. ಒಂದೊಂದು ಸ್ಟ್ಯಾಚುನು ಅವರೇ ಕೂತಿದ್ದಾರೇನೋ ಅನ್ನೋ ಥರ ಅನ್ನಿಸ್ತಾ ಇರುತ್ತೆ ನನಗೆ. ನೋಡಿ, ಅದಾದಮೇಲೆ ಇಲ್ಲಿ ಪಾರ್ಕ್ ಇದೆ. ಪಾರ್ಕಲ್ಲಿ ಮಕ್ಕಳನ್ನ ಕರ್ಕೊಂಬಂದರೆ ಚೆನ್ನಾಗಿ ಆಟ ಆಡಿಸ್ಬೋದು. ಜೋಕಾಲಿ ಅದು ಇದು ಮಕ್ಳಿಗೆ ಆಟ ಆಡೋದೆಲ್ಲ ಇದೆ, ತುಂಬ ದೊಡ್ಡದಾಗಿದೆ. ದಯವಿಟ್ಟು ತುಮಕೂರಲ್ಲೇ ಇದ್ದವರು ಇನ್ನು ಯಾರು ಹೋಗಿ ನೋಡಿಲ್ವೋ ಅವರು ಹೋಗಿ ನೋಡಿ. ಕೆಲವರು ಆಚೆ ಇರೋರು ಎಷ್ಟೊಂದು ಜನ ಮಠದ ಬಗ್ಗೆ ತಿಳ್ಕೊಬೇಕು ಅಂತಿರೋರು ಒಮ್ಮೆ ಹೋಗಿ ನೋಡಿ. ಅಲ್ಲಿ ಊಟದ ವ್ಯವಸ್ಥೆನೇ ಇರುತ್ತೆ, ಊಟ ಮಾಡಿಕೊಂಡು ಎಲ್ಲ ನೋಡಿಕೊಂಡು ಬರ್ಬೋದು. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾಹಿತಿ ನಾನು ಕೊಟ್ಟಿದ್ದರೆ ಕ್ಷಮೆ ಇರಲಿ. ನನಗೆ ಎಷ್ಟು ಗೊತ್ತೋ ಅಷ್ಟು ತಿಳಿಸ್ಕೊಟ್ಟಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಯಾರ್ಯಾರು ಈ ವಿಡಿಯೋ ನೋಡಿದಿರೋ ಎಲ್ಲರಿಗೂ thank you so much. ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಹೀಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ thank you so much for watching ಅಂತ ಹೇಳ್ತಾ ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾ ಬಾಯ್.